ಸಾತ್ವಿಕ ಪ್ರಭಾವ, ರಾಜಸ ಪ್ರಭಾವ, ತಾಮಸ ಪ್ರಭಾವ ಅಂತ ಅದಕ್ಕೆ ಶಬ್ದ ದೊಡ್ಡದಾಗಿ ಕೊಡ್ತಾರೆ. ಅದು ವಸ್ತುತಃ ಸಿದ್ಧವಾದ, ಅಪರೂಪದ, ಇಲ್ಲಿಯ ತನಕ ಕೇಳದೇ ಇರುವ ಶಬ್ದಗಳು ಅಂತ ಅನಿಸಿದ್ರು ಅನುಭವಕ್ಕೆ ಬರುವಂತಹ ಮಾತುಗಳೇ ಆಗಿದೆ. ಅವರು ಹೇಳುವಂತಹದ್ದು ಮೂರು ಥರದ ಆಲೋಚನೆಗಳು ನಮ್ಮಲ್ಲಿರ್ತವೆ. ಕೆಲವೊಮ್ಮೆ ತುಂಬ ಓದಬೇಕು ಅನಿಸುತ್ತೆ, ತಿಳ್ಕೊಳ್ಬೇಕು ಅನಿಸುತ್ತೆ. ಕೆಲವೊಮ್ಮೆ ಏನಾದರೂ ಗಳಿಸ್ಬೇಕು, ಇದೆಲ್ಲ ಓದಿ ಏನು ಉಪಯೋಗ, ಏನಾದರೂ ನಾನು ಹೆಚ್ಚು ಹೆಚ್ಚು ಗಳಿಸಿ ಕೂಡಿಡಬೇಕು ಅಂತ ಅನಿಸುತ್ತೆ. ಅಂದರೆ ಮೆಟೀರಿಯಲ್ ವೆಲ್ತ್ನ ಕಡೆಗೆ ಮನಸ್ಸು ಸಾಗುತ್ತೆ. ಕೆಲವೊಮ್ಮೆ ಇನ್ನರ್ ವರ್ಲ್ಡಿನ, ಇನ್ನರ್ ಇಂಜಿನಿಯರಿಂಗ್ನ ದೃಷ್ಟಿಕೋನ ಬೆಳೆಯುತ್ತೆ. ಕೆಲವೊಮ್ಮೆ ಏನು ಬೇಡ, ಎಲ್ಲ ಬಿಟ್ಟು ಎಲ್ಲಾದರೂ ಓಡೋಗೋಣ ಅಂತ ಅನಿಸ್ತಾ ಇರುತ್ತೆ. ಯಾವುದನ್ನು ಜವಾಬ್ದಾರಿ ನಡೆಸ್ಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಮಾಡಿದ ಮೇಲೆ ಮತ್ತೆ ಮತ್ತೆ ತಪ್ಪುಗಳೇ ತಪ್ಪುಗಳೇ ತಪ್ಪುಗಳೇ, ಹೆಜ್ಜೆ ಮೇಲೆ ಹೆಜ್ಜೆಗಳು ತಪ್ಪು ನಡೀತಾ ಇರುತ್ತೆ. ಯಾವುದೋ ಅಲ್ಲದ ವಸ್ತುವಿನ ಬಗ್ಗೆ ಅದು ತಪ್ಪು ಅಂತ ಗೊತ್ತಿದ್ರೂ ಕೂಡ ಆ ತಪ್ಪಿನ ವ್ಯವಸ್ಥೆಯನ್ನು ಮೀರಿ ಬದುಕಲಿಕ್ಕೆ ಆಗ್ತಾ ಇರಲ್ಲ. ಇದು ಒಂದು ಮೂರು ಥರದ ವ್ಯವಸ್ಥೆಯನ್ನು ಹೇಳ್ತಾ ಇದ್ದದ್ದು.